Dharmayuddha News Kannada, ನಿಮ್ಮ ನಂಬಿಕೆಯ ವಿಜಯಪುರ ಜಿಲ್ಲೆ ತಾಳಿಕೋಟಿ ನೂತನ ತಾಲೂಕಿನ ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅಕ್ಟೋಬರ್ 1ರಂದು ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನದಲ್ಲಿ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಆರ್ಎಲ್ ಕೊಪ್ಪದ ಹೇಳಿದ್ದಾರೆ. ರವಿವಾರ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೀಘ್ರದಲ್ಲಿಯೇ ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಲಾಗುವುದು. ಇದೊಂದು ಐತಿಹಾಸಿಕವಾದ ಸಮ್ಮೇಳನವನ್ನಾಗಿ ಮಾಡುವುದು ಪರಿಷತ್ತಿನ ಉದ್ದೇಶವಾಗಿದೆ. ಇದಕ್ಕೆ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ಸರ್ವ ಸಮಾಜದ ಜನರು ತನು ಮನದ ಧನದ ಸಹಕಾರ ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಗೌರವ ಕಾರ್ಯದರ್ಶಿಗಳಾದ ಗಂಗಾಧರ ಕಸ್ತೂರಿ, ಡಾಕ್ಟರ್ ನಜೀರಾ ಕೊಳ್ಳ್ಯಾಳ, ಸಂಘಟನಾ ಕಾರ್ಯದರ್ಶಿಗಳಾದ ಜೈಬಿ ಮುತ್ತಗಿ, ಸಂಗನಗೌಡ ಅಸ್ಕಿ, ಕೋಶಾಧ್ಯಕ್ಷ ರಾಜು ಹಂಚಾಟೆ, ಪದಾಧಿಕಾರಿಗಳಾದ BR police Patil, SV Jamagondi, PB Gobbeva, MH Handrala, ಸದಸ್ಯರಾದ MG Kattiraju Vijapura, RS Hipparagi, Prabhugouda Chaudhary, Siddu Kuttimani, Kannada ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಐತಿಹಾಸಿಕ ನಗರ ತಾಳಿಕೋಟೆಯಲ್ಲಿ ಬಹಳಷ್ಟು ದಿನಗಳಿಂದ ಈ ಕನ್ನಡದ ತೇರು ಎಳೆಯುವಂಥ ಹಲವಾರು ಸಂದರ್ಭಗಳು ಇಲ್ಲಿವರೆಗೂ ಕೂಡಿ ಬಂದಿದ್ದವು. ಇದೀಗ ತಾನೇ ತಾಳಿಕೋಟಿ ತಾಲೂಕ ಆದ ನಂತರ, ಹೊಸ ತಾಲೂಕ ರಚನೆಯಾದ ನಂತರ ಇದೇ ಪ್ರಪ್ರಥಮ ಬಾರಿಗೆ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಳ್ಬೇಕು ಅಂತಕ್ಕಂಥ ವಿಚಾರವಾಗಿ ಜಿಲ್ಲಾ ಅಧ್ಯಕ್ಷರು ನಮಗೆ ಆದೇಶಿಸಿದರ ಪ್ರಯುಕ್ತ ಇವತ್ತು ನಾವೆಲ್ಲ ಬಹಳಷ್ಟು ತಯಾರಿ ಮಾಡಿಕೊಂಡು ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲಿ ಮಾಡಬೇಕು ಹಾಗೂ ದಿನಾಂಕ ಪ್ರಕಟಿಸಬೇಕು ಅನ್ನೋಂಥ ವಿಚಾರದೊಳಗೆ ಬಂದಾಗ ನಾವೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಮೊನ್ನೆ ತೀರ್ಮಾನಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಾಗಿದೆ.
ಈ ಸಮ್ಮೇಳನವನ್ನು ದಿನಾಂಕ ಅಕ್ಟೋಬರ್ 1ರಂದು, ಅಕ್ಟೋಬರ್ 1 ಈ ಸಮ್ಮೇಳನವನ್ನು ನಡೆಸಬೇಕಂತ, ಒಂದು ದಿನದ ಸಮ್ಮೇಳನವನ್ನು ನಡೆಸುವಂಥ ವಿಚಾರದಲ್ಲಿ ದಿನಾಂಕ ಪ್ರಕಟಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಈ ಸ್ಥಳ ಶ್ರೀಮಾನ್ ಎಚ್.ಎಸ್. ಪಾಟೀಲರ ವಿದ್ಯಾಸಂಸ್ಥೆ ಸಭಾಭವನದಲ್ಲಿ ಆ ಸ್ಥಳವನ್ನು ಈಗಾಗಲೇ ನಿಗದಿ ಮಾಡಿದ್ದಾಗಿದೆ. ಈ ಒಂದು ವಿಚಾರವಾಗಿ ಇದರ ತಯಾರಿಗಾಗಿ ತಾಳಿಕೋಟೆಯ ಹಲವಾರು ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಶಿಕ್ಷಣ ಸಂಸ್ಥೆಗಳು, ನಮ್ಮೆಲ್ಲ ಪದಾಧಿಕಾರಿಗಳನ್ನು ಒಳಗೊಂಡು ಸಮಸ್ತ ತಾಳಿಕೋಟೆಯ ಎಲ್ಲ ಕನ್ನಡದ ಮನಸ್ಸುಗಳು, ಸರ್ವ ಸದಸ್ಯರು, ಊರಿನ ನಾಗರಿಕರು ಹಾಗೂ ಎಲ್ಲ ನಮ್ಮ ತಾಳಿಕೋಟೆಯ ಸುತ್ತಮುತ್ತಲಿನ ತಾಳಿಕೋಟೆ ತಾಲೂಕಿನ ಎಲ್ಲ ಕನ್ನಡಪರ ಸಂಘಟನೆಗಳು ಇವರೆಲ್ಲ ಕೈಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು, ಕನ್ನಡ ತಾಯಿಯ ತೇರನ್ನು ಎಳೆಯುವಂತಹ ಸಂದರ್ಭದಲ್ಲಿ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಸಹೋದರರನ್ನ ನಾನಿವತ್ತು ಬಹಳಷ್ಟು ವಿನಂತಿಪೂರ್ವಕವಾಗಿ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಹೆಚ್ಚು ಪ್ರಚಾರ ಮಾಡೋದ್ರ ಜೊತೆಗೆ ಈ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೆಚ್ಚು ಪ್ರಚಾರ ನೀಡಿ ಪ್ರತಿಯೊಂದು ಹಳ್ಳಿಗೂ, ತಾಲೂಕಿನ ಪ್ರತಿಯೊಂದು ಹಳ್ಳಿಗೂ ಈ ವಿಷಯ ಮುಟ್ಟಿಸುವಂತ ಕೆಲಸ ತಮ್ಮಿಂದ ಆಗಲಿ. ಆ ಒಂದು ಮಹದಾಶೆಯಿಂದ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಸೇರಿದ್ದಾಗಿದೆ. ಇನ್ನು ಮುಖ್ಯವಾಗಿ ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು, ನಾವೆಲ್ಲ ಸಾರ್ವಜನಿಕರು, ಶಿಕ್ಷಣ ಸಂಸ್ಥೆಗಳು ಕೂಡಿಕೊಂಡು ಈ ಒಂದು ಅದ್ದೂರಿಯಾದಂಥ ಕನ್ನಡಮ್ಮ ತೇರನ್ನು ಎಳೆಯೋಣ ಅಂತಕೊಂಡು ಆಶಿಸ್ತೇನೆ. ಇನ್ನು ಉಳಿದಂತೆ ಎಲ್ಲ ತಯಾರಿಗಳು ಈ ಗ್ರಾಮೀಣ ಭಾಗದೊಳಗೆ ಇರ್ತಕ್ಕಂಥ ಎಲ್ಲ ಕಲಾ ತಂಡಗಳು ಇರ್ಬೋದು, ಸಾಹಿತಿಗಳು ಇರ್ಬೋದು, ಶಿಕ್ಷಕ ಬಂಧುಗಳಿರ್ಬೋದು, ಕನ್ನಡಪರ ಸಂಘಟನೆಗಳಿರ್ಬೋದು, ಎಲ್ಲರನ್ನೂ ಕೂಡಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ತಾವು ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತೀರಿ. ಹೆಚ್ಚು ಪ್ರಚಾರ ನೀಡೋದ್ರ ಜೊತೆಗೆ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ತಾವು ಸಾಕ್ಷಿ ಆಗಬೇಕು ಅಂತಿಕೊಂಡು ಮತ್ತೊಮ್ಮೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ವೈಯಕ್ತಿಕವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ.